ಬಿಗ್ ಬಾಸ್ ಸೀಸನ್ 11ರ ಮನೆಯಲ್ಲಿ 15 ವಾರ ಇದ್ದ ಚೈತ್ರ ಕುಂದಾಪುರ ತಮ್ಮ ಮಾತಿನಿಂದಲೇ ಎಲ್ಲರನ್ನ ಆಕರ್ಷಿಸಿದ್ದರು. ಮೊದಲಿನಿಂದಲೂ ಉತ್ತಮವಾದ ಭಾಷಣಗಾರ್ತಿ ಎಂದೇ ಗುರುತಿಸಿಕೊಂಡಿರುವ ಚೈತ್ರ ಕುಂದಾಪುರ ಈಗ ಫುಲ್ ಬ್ಯುಸಿಯಾಗಿದ್ದಾರೆ. ಒಂದ್ ಕಡೆ ರಿಯಾಲಿಟಿ ಶೋ ಆದ್ರೆ ಇನ್ನೊಂದು ಕಡೆ ಮೇಕಪ್, ಸೀರೆ ಜಾಹೀರಾತುಗಳು. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ ಚೈತ್ರ ಕುಂದಾಪುರ ಹೊಸ ಸೀರೆ ಲುಕ್ ಈಗ ವೈರಲ್ ಆಗುತ್ತಿದೆ. ಬಿಗ್ ಬಾಸ್ ಸೀಸನ್ ಕನ್ನಡ 11ರ ಸ್ಪರ್ಧಿ ಹಾಗೂ ಡೈನಾಮಿಕ್ ಭಾಷಣಕಾರ್ತಿ ಚೈತ್ರ ಕುಂದಾಪುರ ಈಗ ಮಾಡೆಲ್. ಸೀರೆಯುಟ್ಟು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಮನಸ್ಸು ಗೆದ್ದಿದ್ದ ಚೈತ್ರ ಕುಂದಾಪುರ ಅವರಿಗೆ ಬ್ಯೂಟಿ ಪಾರ್ಲರ್ಗಳಿಂದ ಆಫರ್ ಬರ್ತಿದೆ. ಒಂದಾದ್ಮೇಲೆ ಒಂದು ಬ್ಯೂಟಿ ಪಾರ್ಲರ್, ಸೀರೆ ಅಂಗಡಿಗೆ ಹೋಗುವ ಚೈತ್ರ ವಿಡಿಯೋ ಮಾಡಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಸೀರೆಯಲ್ಲಿ ಹುಡುಗಿಯರು ಕಾಣಿಸಿಕೊಳ್ಳೋದೇ ಅಪರೂಪ ಎನ್ನುವ ಕಾಲ ಇದು. ಮಾಡರ್ನ್ ಡ್ರೆಸ್ ಧರಿಸೋಕೆ ಬೇಡಿಕೆ ಜಾಸ್ತಿ ಅನ್ಕೊಂಡವರ ಕಲ್ಪನೆಯನ್ನ ಚೈತ್ರ ಬದಲಾಯಿಸ್ತಿದ್ದಾರೆ. ಬರೀ ಮಾಡರ್ನ್ ಡ್ರೆಸ್ ಹಾಕಿದ್ರೆ ಮಾತ್ರವಲ್ಲ, ಸೀರೆಯುಟ್ಟು ಕೆಲಸವನ್ನ ಗಿಟ್ಟಿಸಿಕೊಳ್ಳಬಹುದು ಎಂಬುದನ್ನ ತೋರಿಸ್ತಿದ್ದಾರೆ. ಈಗ ಚೈತ್ರ ಅವರ ಇನ್ನೊಂದು ವಿಡಿಯೋ ಸಾಕಷ್ಟು ಗಮನವನ್ನ ಸೆಳೆದಿದೆ. Royal blue premium semi Mysore crepe ಸೀರೆಯಲ್ಲಿ ಚೈತ್ರ ಮಿಂಚಿದ್ದಾರೆ. 6 yard by designer trend ಹೆಸರಿನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ವಿಡಿಯೋವನ್ನ ಹಂಚಿಕೊಳ್ಳಲಾಗಿದೆ. Royal blue premium semi Mysore crepe ಸೀರೆ ಇದು ಟೈಮ್ಲೆಸ್ ಕ್ಲಾಸಿಕ್. ರಾಯಲ್ ಬ್ಲೂ ಬಣ್ಣವು ಸೊಬಗು ಮತ್ತು ಅತ್ಯಾಧುನಿಕತೆಯನ್ನ ಹೊರಹಾಕುವ ಬಣ್ಣವಾಗಿದೆ ಎಂದು ಶೀರ್ಷಿಕೆಯನ್ನ ನೀಡಲಾಗಿದೆ. ಸೀರೆಯುಟ್ಟು ಸಿಂಪಲ್ ಮೇಕಪ್ ಮಾಡಿಕೊಂಡಿರುವ ಚೈತ್ರ ಕುಂದಾಪುರ ಕ್ಯಾಟ್ವಾಕ್ ಅನ್ನ ಮಾಡ್ತಾರೆ. ಚೈತ್ರ ಈ ಸೀರೆ ವಿಡಿಯೋವನ್ನ ಜನರು ಮೆಚ್ಚಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದ ಚೈತ್ರ ನೀವೇನಾ ಅಂತ ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಮಾತು ಹೆಚ್ಚಿದ್ರೂ ಸಂಸ್ಕೃತಿಯನ್ನ ಮರೆತಿಲ್ಲ ಚೈತ್ರ ಎಂದು ಕೆಲವರು ಕಮೆಂಟ್ ಅನ್ನ ಮಾಡಿದ್ದಾರೆ. ಹರಿದ ಬಟ್ಟೆಗಳೇ ಫ್ಯಾಷನ್ ಅಂದುಕೊಂಡವರಿಗೆ ನೀವೇ ಸೂಪರ್ ಉದಾಹರಣೆ ಎಂದು ಇನ್ನೊಬ್ಬರು ಕಮೆಂಟ್ ಅನ್ನ ಹಾಕಿದ್ದಾರೆ. ಇದಕ್ಕೂ ಮುನ್ನ ಚೈತ್ರ ಇನ್ನೊಂದು ವಿಡಿಯೋವನ್ನ ಹಂಚಿಕೊಂಡಿದ್ರು. ಅದರಲ್ಲಿ ಚೈತ್ರ ಈ ಸೀರೆ ಖರೀದಿ ಮಾಡ್ತಿರೋದನ್ನ ನಾವು ಕಾಣಬಹುದಾಗಿದೆ. ಚೈತ್ರ ಧರಿಸಿರುವ royal blue premium semi Mysore crepe ಸೀರೆಯು ಬೆಲೆ ಡಿಸ್ಕೌಂಟ್ ಆಗಿ 2400 ರೂಪಾಯಿ ಆಗಿದೆ. ಬ್ಲೌಸ್ ಬೆಲೆ 1000 ರೂಪಾಯಿ ಎಂಬ ಮಾಹಿತಿ ಕೂಡ ನಾವು ನೋಡಬಹುದಾಗಿದೆ.